ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು, ಅಧ್ಯಾಯ 3. Class 10 ಗಣಿತ ಅಧ್ಯಾಯ 3, ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು, ಅಭ್ಯಾಸ 3.3, ಕ್ವಶನ್ ನಂಬರ್ 2ರ ಮೂರನೇ ಕ್ವಶನ್. ಈ ಕೆಳಗಿನ ಸಮಸ್ಯೆ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ರಚಿಸಿ ಮತ್ತು ವರ್ಜಿಸುವ ವಿಧಾನದಿಂದ ಅವುಗಳಿಗೆ ಪರಿಹಾರಗಳನ್ನು ಇರುವುದಾದರೆ ಕಂಡುಹಿಡಿಯಿರಿ. ಎರಡನೇದೊಳಗೆ ಮೂರನೇ ಕ್ವಶನ್, ಎರಡಂಕಿಯ ಒಂದು ಸಂಖ್ಯೆಗಳ ಮೊತ್ತ 9. ಇದರಲ್ಲಿರುವ ಅಂಕಿಗಳ ಕ್ರಮವನ್ನು ಅದಲು ಬದಲು ಮಾಡಿದಾಗ ಸಿಗುವ ಸಂಖ್ಯೆಯನ್ನು ಇಮ್ಮಡಿಗೊಳಿಸಿದರೆ ಅದು ಮೊದಲನೆಯ ಸಂಖ್ಯೆಯ 9ರಷ್ಟು ಸಮವಾಗುತ್ತದೆ. ಆ ಸಂಖ್ಯೆ ಕಂಡುಹಿಡಿಯಿರಿ. ಇಲ್ಲಿ ಮೊದಲಿಗಾಗಿ 10 ಮತ್ತು ಬಿಡಿ ಸ್ಥಾನಗಳ ಸಂಖ್ಯೆ 10 ಮತ್ತು ಬಿಡಿ ಸ್ಥಾನದ ಸಂಖ್ಯೆ x ಮತ್ತು y ಆಗಿರಲಿ. ಈ ಸಂಖ್ಯೆಯು 10x plus y, 10 ಮತ್ತು ಬಿಡಿ ಸ್ಥಾನಗಳ ಸಂಖ್ಯೆ ಎರಡು ಅಂಕಿಯ ಮೀನ್ಸ್ 10x plus y ಆಯಿತು ಎಂದು ಬರೆಯಬಹುದು. ಇದು ಅದಲು ಬದಲು ಮಾಡಿದಾಗ 10y plus x, 10y plus x. ಈಗ ಎರಡು ಸಂಖ್ಯೆಗಳ ಮೊತ್ತ x plus y equal to 9. ಎರಡಂಕಿ ಒಂದು ಸಂಖ್ಯೆಗಳ ಮೊತ್ತ means x plus y equal to 9. ಇದು ಇಕ್ವೇಶನ್ 1 ಆಯಿತು.
ಈ ಸಂಖ್ಯೆ 10x plus y ಎಂದು ಬರೀಬಹುದು. ಅದರ ಬದಲು ಮಾಡಿದಾಗ 10y plus x ಅಂತ ಬರೀಬಹುದು. ಆ ಸಂಖ್ಯೆ ಇಮ್ಮಡಿಗೊಳಿಸಿದರೆ ಅದು ಮೊದಲನೇ ಸಂಖ್ಯೆ 9ರಷ್ಟು ಆಗುತ್ತದೆ. ಈಗ ನೋಡ್ರಿ, ಇದೇ ಸಂಖ್ಯೆಯನ್ನು 10x plus y 10y plus x 9ರಷ್ಟು ಆಗುತ್ತದೆ. 9ರಷ್ಟು ಇಮ್ಮಡಿ ಆಗುತ್ತದೆ ಅಂದರೆ ಎರಡು ಸಲ. 9 into 10 90x plus 9 into y 9y, 2 into 10 20y, 2 into x 20x ಆಯಿತು. 90x ಈ ಇದು 2 ಈ ಕಡೆ ತೊಗೊಂಬರ್ರಿ, ಮೈನಸ್ 2x ಆಯಿತು, ಪ್ಲಸ್ 9y ಇದು ಒಳಗೆ ತೊಗೊಂಬರ್ರಿ, ಮೈನಸ್ 20y ಆಯಿತು. ಇದು ಈ ಕಡೆ ತೊಗೊಂಡ್ರೆ ಮೈನಸ್ ಆಯಿತು, ಇದು ಈ ಕಡೆ ತಂದರೆ ಮೈನಸ್ ಆಯಿತು. 90x ಒಳಗೆ 2x ತೆಗೆದ್ರೆ 88x ಉಳಿತು. ಈಗ 20 ಒಳಗೆ 9 ತೆಗೀರಿ. ಸೊ ಬಿಗ್ಗೆಸ್ಟ್ ಸೈನ್ ಮೈನಸ್ ಐತಿ, ಮೈನಸ್ 11y equal to 0 ಆಯಿತು. ಈಗ ನೋಡಿರಿ, 88 ಐತಿ, 11 ಐತಿ, ಅಂದರೆ 11ಲೇ ಭಾಗ ಹೋಗ್ತೈತಿ. ಇದು ಡಿವೈಡ್ ಬೈ 11 ಮಾಡಿರಿ. ಸೊ 11ಲೇ ಭಾಗ ಹೋದರೆ ಇದು 8x ಆಯಿತು, ಇದು y ಆಯಿತು, ಈಕ್ವಲ್ ಟು 0. ಇದು ಸಮೀಕರಣ 2 ಆಯಿತು. ಈಗ ಇಕ್ವೇಷನ್ 1 ಮತ್ತು 2, ಇಕ್ವೇಷನ್ 1 ಮತ್ತು 2, ಇಕ್ವೇಷನ್ 1 ಒಳಗಡೆ x plus y equal to 9, equation 1 ಇತ್ತು. 8x minus y equal to 0, ಇದು ಇಕ್ವೇಷನ್ ಸೆಕೆಂಡ್ ಆಯಿತು. y y ಎರಡು ಹೋದ್ರು ನೋಡ್ರಿ, x ಒಂದು 8 9x ಆಯಿತು, ಇದು ಈಕ್ವಲ್ ಟು 9 ಆಯಿತು. X equal to 9 by 9, 9 by 9 ಆಯಿತು. ಸೊ 9 ಬೈ 9 ಅಂದರೆ x equal to 1, cancel ಆಗಿ 1 ಉಳಿತೈತಿ. ಸೊ x equal to 1 ಆಯಿತು. ಈಗ ಇಕ್ವೇಷನ್ ಒಂದರಲ್ಲಿ x plus y equal to 9 ಅಂದರೆ ಇಕ್ವೇಷನ್ ಇದು ತೋರು ಒಂದರ. ಇಲ್ಲಿ put the value x equal to 1, x ಇದ್ರಲ್ಲಿ ತುಂಬ್ರಿ, x means 1, 1 plus y equal to 9, y equal to 9, ಈ ಪ್ಲಸ್ ಒಂದು ಈ ಕಡೆ ಅಂದರೆ ಮೈನಸ್ ಆಯಿತು. So y equal to 9 minus 1 ಅಂದರೆ 8 ಉಳೀತು. ಇಲ್ಲಿ ಸಂಖ್ಯೆಯು 10x plus y, 10x plus y ಅಂದರೆ 10, x ಅಂದರೆ 1, y ಅಂದರೆ 8 ಆಯಿತು. ಸೊ 10 ಇಂಟು 1 10 ಆಯಿತು, ಪ್ಲಸ್ ಅದು 8 ಆಯಿತು, ಅದಾಯಿತು ಟೋಟಲ್ 18. ಆ ಸಂಖ್ಯೆಯು 18 ಆಯಿತು. Class 10th ಗಣಿತ ಅಧ್ಯಾಯ 3 ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ 3.3 ಕ್ವಶನ್ ನಂಬರ್ 2ನೇದೊಳಗೆ 4ನೇದ್ದು. ಈ ಕೆಳಗಿನ ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ರಚಿಸಿ ಮತ್ತು ವರ್ಜಿಸುವ ವಿಧಾನದಿಂದ ಅವುಗಳಿಗೆ ಪರಿಹಾರಗಳನ್ನು ಇರುವುದಾದರೆ ಕಂಡುಹಿಡಿಯಿರಿ. ಎರಡನೇದೊಳಗೆ 4ನೇದ್ದು, ರೂಪಾಯಿ 2000ನ್ನು ಹಿಂಪಡೆಯಲು ಮೀನಾ ಬ್ಯಾಂಕಿಗೆ ಹೋದಳು. ಅವಳ ನಗದು ಗುಮಾಸ್ತರಲ್ಲಿ ರೂಪಾಯಿ 50 ಮತ್ತು ರೂಪಾಯಿ 100ರ ನೋಟುಗಳನ್ನು ಮಾತ್ರ ನೀಡುವಂತೆ ಹೇಳಿದಳು. ಮೀನಾಳಿಗೆ ಒಟ್ಟು 25 ನೋಟುಗಳು ದೊರೆತವು. 50ರ ಮತ್ತು 100ರ ಎಷ್ಟೆಷ್ಟು ನೋಟುಗಳನ್ನು ಅವಳು ಪಡೆದಳು ಎಂಬುದನ್ನು ಕಂಡುಹಿಡಿಯಿರಿ. ರೂಪಾಯಿ 50 ನೋಟಿನ ಸಂಖ್ಯೆಯು x ಆಗಿರಲಿ. ರೂಪಾಯಿ 100ರ ನೋಟಿನ ಸಂಖ್ಯೆಯು y ಆಗಿರಲಿ. 50 ರೂಪಾಯಿ ನೋಟ ಮೀನ್ಸ್ 50x plus 100 ರೂಪಾಯಿ ನೋಟು 100y, ಒಟ್ಟು 2000 ರೂಪಾಯಿ. ಒಟ್ಟು 2000 ರೂಪಾಯಿ. ಸೊ ಈ ಸಮೀಕರಣವನ್ನು 50ರಲ್ಲಿ ಭಾಗಾಕಾರ ಮಾಡಿದರೆ x ಉಳಿತೈತಿ, 50ರಲ್ಲಿ ಮಾಡಿದ್ರೆ 2y ಉಳಿತು, 50ರಲ್ಲಿ ಭಾಗಾಕಾರ ಮಾಡಿದ್ರೆ ಇಲ್ಲಿ 40 ಉಳಿತೈತಿ. 50 40ಲೇ 2000. ನೋಡ್ರಿ, 50ಲೇ ಭಾಗಾಕಾರ ಮಾಡಿದರೆ ಇಲ್ಲಿ x ಉಳಿತು, ಇಲ್ಲಿ 2 ಉಳಿತು, ಇಲ್ಲಿ 40 ಉಳಿತು. ಇದು ಇಕ್ವೇಷನ್ 1 ಆಯಿತು. ಮೀನಾಳಿಗೆ ಒಟ್ಟು 25 ನೋಟುಗಳು ದೊರೆತವು. So x plus y equal to 25 ನೋಟುಗಳು ಬಂದು ನೋಡ್ರಿ, 25 ನೋಟುಗಳು ಬಂದು.
ಈಗ ನೋಡ್ರಿ, ಇಕ್ವೇಷನ್ 1 ಬತ್ತು, ಇಕ್ವೇಷನ್ ಈ 2 ಬತ್ತು. ಈಗ ನಾವಿಲ್ಲಿ sign change minus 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 ಈ ಎರಡು ಎಕ್ಸ್ ಎಕ್ಸ್ ಹೋಗ್ಬಿಡ್ತದೆ ನೋಡ್ರಿ. 2y ಒಳಗೆ 1y ಹೋದರೆ ಓನ್ಲಿ y ಒಂದು ಬಿಗ್ಗೆ ಸೈನ್ ನೋಡ್ರಿ ಪ್ಲಸ್ ಐತಿ. ಸೊ 40 ಒಳಗೆ 25 ಹೋದರೆ 15 ಉಳಿತೈತಿ. ಇಲ್ಲಿ ನೋಡ್ರಿ ಬಿಗ್ಗೆ ಸೈನ್ ಪ್ಲಸ್ ಐತಿ, ಪ್ಲಸ್ ಐತೆ ತಗೋರಿ, y equal to 15 ಬತ್ತು, 15. ಈಗ ಇಕ್ವೇಷನ್ 1ರಲ್ಲಿ y ಬೆಲೆ ತುಂಬೋಣ. ಸೊ ಇಕ್ವೇಷನ್ ಸಮೀಕರಣ 1ರಲ್ಲಿ x plus y equal to, ನಿಮಗೆ ಬೇಕಾದ್ರೆ y equation 1 ತಗೋರಿ ಅಥವಾ 2 ತಗೋರಿ, ಇಲ್ಲ ಈಸಿ ಇದು ತೊಗೊಂಡ್ಬಿಡ್ತೀನಿ. ಇಕ್ವೇಷನ್ನ 2 ತೊಗೋತೀನಿ ನೋಡಿರಿ. ಸೊ ಇಲ್ಲಿ ಏನು ಮಾಡಿರಿ, y equal to 15 ತುಂಬ್ರಿ. So x plus y equal 25, x y ಇದ್ದಲ್ಲಿ 15 ತುಂಬ್ರಿ equal to 25. X 25, ಇದು 15 ಆ ಕಡೆ ಹೋದರೆ ಮೈನಸ್ 15 ಆಯಿತು. ಸೊ x equal to 25 ಒಳಗೆ 15 ಹೋದರೆ 10 ಉಳಿತು, 10 ಉಳಿತು. ಸೊ ರೂಪಾಯಿ 50 ರೂಪಾಯಿ ನೋಟು 10 ಅದಾವು, 100ರ ನೋಟು 15 ಅದಾವೆ ನೋಡ್ರಿ. 50 ರೂಪಾಯಿ ನೋಟು, 50 ರೂಪಾಯಿ ನೋಟು 10 ಅದು, 100 ರೂಪಾಯಿ ನೋಟು 15 ಅದಾವೆ. ಅಂದರೆ y equal X ಆಯಿತು. ಸೊ ಈ ಥರ ಆನ್ಸರ್ ಬರ್ತದೆ ನೋಡ್ರಿ. ಈಗ ಮುಂದಿನ ಲೆಕ್ಕ ಹೋಗೋಣ. Class 10th ಅಧ್ಯಾಯ 3 ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣ ಜೋಡಿಗಳು ಅಭ್ಯಾಸ 3.3 ಎರಡನೇ ಮೇನೊಳಗೆ ಐದನೇದು. ರೇಖಾತ್ಮಕ ಸಮೀಕರಣ ಜೋಡಿಗಳನ್ನು ರಚಿಸಿ ವರ್ಜಿಸುವ ವಿಧಾನದಿಂದ ಅವುಗಳಿಗೆ ಪರಿಹಾರಗಳನ್ನು ಇರುವುದಾದರೆ ಕಂಡುಹಿಡಿಯಿರಿ. ಎರಡನೇದೊಳಗೆ ಐದನೇ ಲೆಕ್ಕ. ಒಂದು ಎರವಲು ಗ್ರಂಥಾಲಯದಲ್ಲಿ ಮೊದಲು 3 ದಿನಕ್ಕೆ ಒಂದು ನಿಗದಿತ ಶುಲ್ಕವಿರುತ್ತದೆ. ಆ ಬಳಿಕ ಪ್ರತಿಯೊಂದು ದಿನ ಒಂದು ಹೆಚ್ಚುವರಿ ಶುಲ್ಕವಿರುತ್ತದೆ. ಪುಸ್ತಕವನ್ನು 7 ದಿನದಲ್ಲಿ ಇರಿಸಿಕೊಂಡದ್ದಾಗಿ ಸರಿತಾ 27 ರೂಪಾಯಿಯನ್ನು ಪಾವತಿಸಿದರೆ ಆ ಪುಸ್ತಕವನ್ನು 5 ದಿನ. ಈ ಪ್ರಶ್ನೆ ಇಲ್ಲಿ ಅರ್ಧ ಆಗಿದೆ, ಇಲ್ಲಿ ಪೂರ್ತಿ ಓದ್ತೀನಿ. ಒಂದು ಎರವಲು ಗ್ರಂಥಾಲಯದ ಮೊದಲು 3 ದಿನಕ್ಕೆ ಒಂದು ನಿಗದಿತ ಶುಲ್ಕವಿರುತ್ತದೆ. ಆ ಬಳಿಕ ಪ್ರತಿಯೊಂದು ದಿನಕ್ಕೂ ಒಂದು ಹೆಚ್ಚುವರಿ ಶುಲ್ಕವಿರುತ್ತದೆ. ಪುಸ್ತಕವನ್ನು 7 ದಿನ ತನ್ನಲ್ಲಿ ಇರಿಸಿಕೊಂಡದಕ್ಕಾಗಿ ಸರಿತಾ 27 ಪಾವತಿಸಿದರೆ ಆ ಪುಸ್ತಕವನ್ನು 5 ದಿನ 88 ಘಟಕ 3 ಇರಿಸಿಕೊಂಡಿದ್ದಕ್ಕಾಗಿ ಸೂಸಿ 21 ಪಾವತಿಸಿದಳು. ನಿಗದಿತ ಶುಲ್ಕ ಮತ್ತು ಪ್ರತಿಯೊಂದು ಹೆಚ್ಚುವರಿ ದಿನದ ಶುಲ್ಕವನ್ನು ಕಂಡುಹಿಡಿಯಿರಿ.
3 ದಿನಗಳ ನಿಗದಿತ ಶುಲ್ಕ ರೂಪಾಯಿ ಎಕ್ಸ್, ಉಳಿದ ದಿನಗಳ ಹೆಚ್ಚುವರಿ ಶುಲ್ಕ ವಾಯ್. 7 ದಿನಗಳಿಗೆ ಸರಿತ ಪಾವತಿಸಿದ ಹಣ 21 ರೂಪಾಯಿ. 7 ದಿನಗಳ ಸರಿತ ಪಾವತಿಸಿದ ಹಣ 27 ರೂಪಾಯಿ. ಅಂದರೆ 3 ದಿನಗಳ ಶುಲ್ಕ ಅಂದರೆ ಇದು ಎಕ್ಸ್ ಆಯಿತು, 3 ದಿನ ಆಯಿತು. ಅಂದರೆ ಇಲ್ಲಿ 4y ಬರ್ತೇವೆ. 4y equal to 27 ಆಯಿತು. ಇದು ಇಕ್ವೇಷನ್ ಫಸ್ಟ್ ಆಯಿತು. ಇದು 3, ಇದು 4, 7 ದಿನ. 7 ದಿನಗಳ ಸರಿತ ಪಾವತಿಸಿದ 27 ರೂಪಾಯಿ ಆಯಿತು. 5 ದಿನಗಳಿಗೆ ಪಾವತಿಸಿದ ಹಣ 21 ರೂಪಾಯಿ. 21 ಅಂದರೆ ನೋಡಿರಿ, ಎಕ್ಸ್ ಅಂದರೆ 3, 2y ಬರಿಬೇಕು ಅಂದರೆ 5 ಆಯ್ತು, ಈಕ್ವಲ್ 21 ಆಯಿತು. ಇದು ಇಕ್ವೇಷನ್ ಸೆಕೆಂಡ್ ಆಯಿತು. ಈಗ ಇಕ್ವೇಷನ್ 1 ಮತ್ತು 2, ಇಕ್ವೇಷನ್ 1 ಮತ್ತು 2 ಕಂಪೇರ್ ಮಾಡ್ತೀನಿ ನೋಡಿರಿ. X plus 4y 27, ಇದು ಸಮೀಕರಣ 1. X plus 2y equal to 21, ಇದು ಇಕ್ವೇಷನ್ 2 ಆಯಿತು. ಸೈನ್ ಚೇಂಜ್ ಮಾಡಿರಿ, ಮೈನಸ್ ಮೈನಸ್ ಮೈನಸ್, ಇದು ಎಕ್ಸ್ ಎಕ್ಸ್ ಹೋಯಿತು. 4y ಒಳಗೆ 2y ಹೋದರೆ 2y ಉಳಿತು ನೋಡಿರಿ, ಪ್ಲಸ್ 2y ಉಳಿತು. ಈಗ 27 ಒಳಗೆ 21 ಹೋದರೆ 6 ಉಳಿತು. ಸೊ y equal to 6/2 ಆಯಿತು. ಸೊ y equal to 2 ಒಂದಲೇ 2 ಮೂರಲೇ, x equal to 3, ಅಂದರೆ y equal to ಏನ್ರಿ 3 ಬಂತು. ಸೊ y equal to 3 ಆಯಿತು. ಸೊ ಈ y equal to 3 ಇದು ಇಕ್ವೇಷನ್ 1ರಲ್ಲಿ ತುಂಬೋಣ. ಇಕ್ವೇಷನ್ 1 ಒಂದು ತಗೋರಿ, x plus 4y equal to 27, x plus 4 ವಾಯ್ದಲ್ಲಿ ಈ ಮೂರು ತುಂಬ್ರಿ, 27 x plus 3 into 4 into 3 ಇದು 12 ಆಯಿತು, equal to 27, x equal to 27, ಈ 12 ಈ ಕಡೆ ಹೋದರೆ ಮೈನಸ್ ಆಯಿತು, x equal to 27 ಒಳಗೆ 12 ಹೋದರೆ 15 ಉಳೀತು. ಅಂದರೆ ಇಲ್ಲಿ ನಿಗದಿತ ಶುಲ್ಕ ರೂಪಾಯಿ 15 ಆಯಿತು. ಹೆಚ್ಚುವರಿ ಶುಲ್ಕ 3 ರೂಪಾಯಿ ಆಯಿತು. ಸೊ ಈ ಥರ ಹೆಚ್ಚಿನ ವಿಡಿಯೋಗಳಾಗಿ expert career academy ಯೂಟ್ಯೂಬ್ ಚಾನಲ್ಗೆ ಭೇಟಿ ಕೊಟ್ಟು ಬೇಕಾದ ವಿಡಿಯೋಗಳನ್ನು ನೋಡಿ ಮತ್ತು ಈ ಪ್ಲೇಲಿಸ್ಟ್ನಲ್ಲಿ ಎಲ್ಲ ವಿಡಿಯೋಗಳನ್ನು ನಿಮ್ಮ ಫ್ರೆಂಡ್ಶಿಪ್ನಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.